ಗೌರಿಶಂಕರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅವರು ಮದುವೆ ಆಗೋ ಹೊತ್ತಿಗೆ ಎಲ್ಲ ಕಟ್ಟಾಗಿ ಮದುವೆನೇ ಕಟ್ಟಾಗಿ ನಿಂತೋಯ್ತು. ಇಲ್ಲಿ ಇವ್ರತ್ತೆ ಹೇಳ್ತಾರೆ, ಬೇಗ ರೆಡಿ ರೆಡಿ ಆಗು, ನಾನು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳ್ತಾರೆ. ಇಲ್ಲ ಅತ್ತೆ, ನಾನು ಎಲ್ಲಿ ಬರೋದಿಲ್ಲ ಅಂತ ಹೇಳ್ತಾರೆ. ಗೌರಿ ಕೂಲ್ ಮಾಡಿ ದೇವಸ್ಥಾನಕ್ಕೆ ಕರೆದುಕೊಂಡು ಬರ್ತಾರೆ. ನನಗಂತೂ ಒಂದೊಂದು ಕ್ಷಣನೂ ಆ ಮನೇಲಿ ಇರೋದಕ್ಕೆ ನರಕ ಆಗ್ತಾ ಇದೆ ಅಂತೆ. ಅಲ್ವೇ, ಮದುವೆ ಮಾಡೋಕ್ಕಿಂತ ಮುಂಚೆ ನೀನು ಯೋಚನೆ ಮಾಡಬೇಕು ಅಂತಾನೆ, ಮದುವೆ ಆಗೋತ್ತಿಗೆ ಓಡಿ ಪಟ ಪಟ ಬೇಗ ಮದುವೆ ಆಗಿಬಿಟ್ಟೆ ಅಂತ ಶಂಕರ ಅವರು ಕೇಳ್ತಾರೆ. ನನಗೇನೋ ಗೊತ್ತಿಲ್ಲ, ನನಗೆ ಅಲ್ಲಿರೋದಕ್ಕೆ ನನಗೆ ಆಗೋದಿಲ್ಲ, ರುದ್ರ ನನ್ನ ಮುಟ್ಟೋಕೆ ಬಂದರೆ ನನ್ನ ಪ್ರಾಣನೇ ಕಳೆದುಕೊಂಡು ಬಿಡ್ತೀನಿ ಅಂತ ಹೇಳ್ತಾರೆ, ಗ್ರೀಷ್ಮ ಹೇಳ್ತಾರೆ. ಆಗ ಶಂಕರ ಶಾಕ್ ಆಗಿಬಿಡ್ತಾರೆ. ಇದು ಗೌರಿ ಮತ್ತು ಶಂಕರ ಈ ಗ್ರೀಷ್ಮನ್ ಯಾಕಪ್ಪ ಮದುವೆ ಮಾಡ್ದೆ ಮಾಡಿಕೊಂಡೆ ಅಂತ ಅಂದ್ಕೊಳ್ತಾ ಇರ್ತಾರೆ. ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅವರು ಮದುವೆ ಆಗೋ ಹೊತ್ತಿಗೆ ಎಲ್ಲ.